ನಿಮ್ಮ ತಂದೆಯವರು ನಿಮ್ಮನ್ನು ಕಾಣಬೇಕಂತೆ. ಹೀಗೆ ಚಿತ್ತೈಸಬೇಕು, ಹೀಗೆ ಚಿತ್ತೈಸಬೇಕು, ಹೀಗೆ ಚಿತ್ತೈಸಬೇಕು.
ಎಷ್ಟು ದಿನ ಇಲ್ಲಿ,
ಇರತಿ ಮನೆಗಾರಿಕೆ,
ಎಷ್ಟು ದಿನ ಇಲ್ಲಿ?
ಇರತಿ ನಿನ್ನ ಮನೆಗಾರಿಕೆ.
ನಿನಗೆ ಹೇಳ್ಕೊಟ್ಟಿದ್ದ ಹಾಡು ಯಾವ್ದು ಬಂದು ಚಾಲು ಮಾಡಿಬಿಟ್ಟಿಲ್ಲ. ಎಷ್ಟು ದಿನ ಇರ್ತಿ, ಯಾವಾಗ ಹೋಗಿ, ಜಾತ್ರೆ ಮುಗಿಸಿ ಹೋಗೋ ಮುಂದೆ ಮೆಸೇಜ್ ಮಾಡಿ ಹೋಗು. ಅಲ್ಲಪ್ಪಾಜಿ, ನಾರಾಯಣ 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 ಹರಿ ನಾರಾಯಣ. ಇದು ನಾನು
ತಪ್ಪಾಯ್ತು ಗುರುಗಳೇ, ಕಚ್ಚಿ ಸಟ್ಲಾಗಿತ್ತು ಅದಕ್ಕೆ.
ದಯವಿಟ್ಟು ಮುಂದುವರಿಸಿ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ
ಯಾವಾಗ ಸತ್ತಾನ ಮಂಡ್ಯ ಯಾವಾಗ ಐತಂತ ನಡಿ ಕ್ರೂಸರ್ ಗಾಡಿ ಮಂದಿ ಮಾಡ್ಕೊಂಡು ಹೋಗ್ಬಿಡುನು. ಅಲ್ಲಪ್ಪಾಜಿ, ಯಾವ ಹರಿ ನಿರಂತರ ಚಿರಂತರ, ನಾವು ಹುಟ್ಟು ಸಾವು ಇರಂಗಿಲ್ರು. ತದ್ ಬುಡ್ಕೊಂಡ್ ಮಂಗ್ಯಾನ ಬಾಲ ಐತ್ ನೋಡಪ್ಪ. ಇನ್ ಅಂಕಲ್ ಪಿ ತಂದ್ಕೊಳ್ಳ, ಎಲ್ಲಿಂದ ನಿಂತ ರಾತ್ರಿ ಆಗ್ತಾನೆ ನೀವು.
ಹಾಡ್ ಹಾಡು.
ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಪ್ರಹ್ಲಾದ, ನಿನಗೆಷ್ಟು ಸಾರಿ ಹೇಳಿದ್ದೇನೆ ನಾನು,
ಅಪ್ಪಾಜಿ,
ಆ
ಆ ಹರಿಯ ನಾಮಸ್ಮರಣೆ ನನ್ನ ಮುಂದೆ ಮಾಡಬೇಡಂದ್ರು ಹಳೆ ಮುಳ್ಳಾದ್ರೆ ಹಾಡ್ತೀವಿ. ಆ ತೊಗಲದ ಕಾಲ್ಮರಿ.
ಪೌರಾಣಿಕ ನಾಟಕದಾಗ ಕಾಲ್ಮಾರಿ ಅಯ್ಯಪ್ಪ. ಏ ಅಣ್ಣ, ನಿನ್ ಡೈಲಾಗ್ ಏನಾಯ್ತು? ನನ್ನ ಕೋಪಕ್ಕೆ ದಾರಿ ಮಾಡುತ್ತಿರುವೆ ಅಂತೈತು.
ಓ, ಕೋಪಕ್ಕೆ ದಾರಿ ಅದು ತಪ್ಪಾತ್.
ಹ್ಮ್
ಏ, ಇನ್ನೇ ಮಾಡ್ಲೆ ಬೋಸುಡಿಕೆ.
ಏ ಹಾಕಂಗಿಲ್ಲ ಹೋಗ್ಲೆ ಪಿಂಡ್ರಿಕೆ.
ಆತಲ್ಲಪ್ಪ, ನೀ ಬೋಸಡಿಕೆ, ಇವ ಪಿಂಡ್ರಿಕೆ, ನಾ ಏಳು ಮಿಂಡ್ರಿ.
ಹಾಡ್ ಹಾಡ್ ಹಾಡ.
ಆಡ್ತಾ ಆಡ್ತಾ ಆಡ್ತೀನಿ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಪ್ರಹ್ಲಾದ, ನಿನಗೆಷ್ಟು ಸಾರಿ ಹೇಳಿದ್ದೇನೆ ನಾನು,
ಅಪ್ಪಾಜಿ,
ಆ
ಆ ಹರಿಯ ನಾಮಸ್ಮರಣೆ ನನ್ನ ಮುಂದೆ ಮಾಡಬೇಡಂದ್ರು ಒಳ್ಳೆ ಮುಳ್ಳದನ್ನ ಹಾಡಿ ನಮ್ಮ ಕೋಪಕ್ಕೆ ದಾರಿ ಮಾಡುತ್ತಿರುವೆ.
ಅಪ್ಪಾಜಿ,
ಹರಿಯ ನಾಮಸ್ಮರಣೆ ಪುಣ್ಯಕ್ಕೆ ದಾರಿ ಅಂದ ಮೇಲೆ
ಕೋಪವೇಕೆ?
ಮಂತ್ರಿಗಳೇ,
ಅಪ್ಪಣೆ ಮಹಾಪ್ರಭು.
ನನ್ನ ಮುಂದಿನ ಡೈಲಾಗ್ ಹೇಳ್ಕೊಡು.
ಅಲ್ಲೇನ್ ಸುಡುಗಾಡು ಶುಂಠಿ ಬೆಲ್ಲ ಇರ್ತದೋ ಯಪ್ಪ. ಸಿಟ್ಟಿನಿಂದ ಹರಿ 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 ಅಂತ ಕೇಳೋದೈತಪ್ಪ.
ಸಿಟ್ಟಿನಿಂದ ಸಿಟ್ಟಿನ
ನೀ ಅನ್ನಬಾರ್ದು ಅದನ್ನ. ರಾಜನ ಪಾಠ ಮಾಡಿದವನಿಗೆ ಸಿಟ್ಟು ಶೌರ್ಯ ಗಂಭೀರ ತುಂಬಿರ್ಲಿ ಅಂತ ಕವಿ ಕೌನ್ಸ್ನಾಗ ಬರ್ದಿರ್ತಾನ. ನಿನ್ನ ಬರೇ ಹರಿ ಹರಿ ಹರಿ, ಎಲ್ಲಿದ್ದಾನೆ ಆ ನಿನ್ನ ಹರಿ?
ಹರಿ ಹರಿ ಹರಿ. ಆಹಾ, ಹಿಂದ್ ಹರಿತಾನ ನೋಡು.
ಹರಿದ್ರ ನೂರ ಎಂಟಕ್ಕೆ ಫೋನ್ ಮಾಡ್ತೀನಿ, ಬಂದು ಹೊರಗೆ ಯಾಕೆ ಹೋಗ್ತಾರ ನೀ ಮಾತಾಡು.
ಹರಿ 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 ಎಲ್ಲಿದ್ದಾನೆ ನಿನ್ನ ಹರಿ?
ಅಪ್ಪಾಜಿ, ಸರ್ವಾಂತರ್ಯಾಮಿಯಾದ ನನ್ನ ಹರಿ, ಸೃಷ್ಟಿಕರ್ತನಾದ ನನ್ನ ನಾರಾಯಣನು ಲಾಡ್ಜಿನಲ್ಲಿ, ಬಾರ್ನಲ್ಲಿ, ಮುದುಕ್ಯಾರಲ್ಲಿ, ಹುಡುಗ್ಯಾರಲ್ಲಿ.
ಹೇಳ.
ಲಾಡ್ಜಿಗೆ ಹೋಗಿದ್ನ ಅಲ್ಲಿ ಬಾರಿಗೂ ಕಳ್ಸಕತ್ತೀರಿ, ಹುಡುಗಿಯರೊಳಗೂ ಅದಾನ. ಏ ಯಪ್ಪ, ಸೀರೆ ಬಿಟ್ಟು ಹೊರಗಾರ ಬರ್ರಿ.
ಅವ ಯಾ ಹರಿ ಹೇಳಕತ್ತ ಕೇಳ ಕೇಳ ಮಾತು.
ನಿಮ್ ಬಾಜು ಮನಿ ಹರಿ ಅಲ್ಲೋ, ಅಂಡಾಂಡ ಪಿಂಡಾಂಡ ಜಲಜಾಂಡ.
I am extremely sorry. ಏ, ಏನೊಂದು ಡೈಲಾಗ್ ಎತ್ ಕೊಡ್ಲೆ.
ಅಪ್ಪಗಲೇ ಅಂತೇನ್ಲಿ?
ಹಂಗೆಲ್ಲ ತಂದೆಯವರಿಗೆ ಲೇ ಅಂತ ಸಂಬೋಧಿಸಬಾರ್ದಲ್ಲಿ.
ಆಯ್ತು, ಅನ್ನಂಗಿಲ್ಲ ಹೇಳಿ.
ಮತ್ತ ಅಂತೇನ್ಲಿ?
ಯಾರಂದರ್ಲೆ?
ನೀನಲ್ಲಿ ಸುಮ್ಮನೆ ನಾಟಕ ಮುಂದುವರೆಸಲಿ.
ಆಯ್ತಲ್ಲ, ನೀ ಯಾಕೆ ಅವಸರ ಮಾಡ್ತಾರಲ್ಲ? ಹರಿ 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 ಎಲ್ಲಿದ್ದಾನೆ ಆ ನಿನ್ನ ಹರಿ?
ಅಪ್ಪಾಜಿ, ಸರ್ವಾಂತರ್ಯಾಮಿಯಾದ ನನ್ನ ಹರಿಯು
ಹೇಳ. ಅಂಡಾಂಡ ಪಿಂಡಾಂಡ ಜಲಜಾಂಡವೆಂಬಂತೆ
ಗುಡಿಗುಂಡಾರಗಳಲ್ಲಿ,
ಗುಡ್ಡ ಗುಹೆಗಳಲ್ಲಿ
ಹರಿಯುವ ನದಿಯಲ್ಲಿ, ಚಲಿಸುವ ಗಾಳಿಯಲ್ಲಿ, ಕಂಬ, ಮರ, ಅನ್ನ ಸಾರು, ಪಲ್ಯ ಎಲ್ಲೆಲ್ಲಿ ಇದ್ದಾನೆ ಅಪ್ಪಾಜಿ. ಡೈಲಾಗ ನೆನಪಾಗೋದು.
ಎಲ್ಲೆಲ್ಲಿ ಇದ್ದಾನೆ? ಹಾಗಾದ್ರೆ ಆಡಿದ ಹರಿ ಈ ಕಂಬದಲ್ಲಿ ಅವ ಅಂತ ಚಂದ ಗಾಡಿ ಹೊಂಟೈತಿ, ಕೀಲಿ ಬಿಚ್ಚಿಬಿಟ್ಟವ.
ಮೊದಲು ಆ ಕಂಬ ತೋರ್ಸನಂದ್ರ
ಅಲ್ಲಿ ಡೌನಲ್ಲಿ ಐತಿ, ಮತ್ತೆ ಎಕ್ಸಿಲೆಂಟ್ ತುಳಿತೇನೆ.
ನಿನಗೆ ಏನ್ ಹೇಳ್ಕೊಟ್ಟಿನಪ್ಪ? ಕಂಬ ತೋರಿಸಿದ ತಕ್ಷಣ ಇದ್ದಾನೆ ಅನ್ಬೇಕಂತ ಹೇಳಿನಿಲ್ಲ.
ಏ ಸಮೀಪಿದ ಕಂಬ ತೋರ್ಸು ಸೊಳ ಮಗನ ನೀ.
ಹಂಗೆಲ್ಲ ಬೈಬಾರ್ದಪ್ಪ.
ಸಾಮಾಜಿಕ ಅಲ್ವಲ್ಲ. ಆಯ್ತಾಯ್ತು.
ಹಾಗಾದ್ರೆ ಆ ನಿನ್ನ ಹರಿ ಈ ಕಂಬದಲ್ಲಿ, ಈ ಕಂಬದಲ್ಲಿ, ನಿನ್ನಲ್ಲಿ
ಇದ್ದಾನೆ ಅಪ್ಪಾಜಿ, ಇದ್ದಾನೆ ಅಪ್ಪಾಜಿ. ಇಲ್ಲಿಲ್ಲ, ಇಲ್ಲಿದ್ದಾನೆ.
ಏ ಈ ಕಂಬ
ಓ
ಚಪ್ಪಲ್ಲ ಬಡ್ದಾರ ಬೋಸ್. ಎಷ್ಟು ಚಂದ ಐತಿ ನೋಡಿ ಮಕ್ಕಳ ಪ್ಲ್ಯಾನ್. ಇದ್ದಾನೆ ಅನ್ಬೇಕು ಕಂಬ ಅಂತ. ಆ ಮಗ ಮುರುಕದ ತಗೊಂಡು ನಮ್ಗೆ ಇಕ್ಕರ್ಸವಂತ. ನಾವಿಲ್ಲಿ ಕಾಲ್ ಕಿಸ್ಕೊಂಡ್ ಬೀಳ್ಬೇಕು, ನೀ ಕಲ್ಲ ಒಂದು ತೊಗೊಂಡು ಜಿಗಟ್ ಪಟ್ಟಿ ಹಚ್ಚಿ ಒಳ್ಳ ಕುಟ್ಕೊಂತ ಕುಂತ ಬಿಡೋದು. ಪಿಲ್ಯಾನ್ ನೋಡ್ರಿ, ಪಿಂಡ್ರಿ ಮಕ್ಕಳು ಪಿಲ್ಯಾನು ಎಲ್ಲ ನಿಮ್ ನಿಮ್ಮ ಅನುಕೂಲಗಾದ್ರೆ ನಮ್ಗೊಂದಿಟ್ಟು ಮಾಡ್ಕೊಡ್ರಿ.
ಮಂತ್ರಿಗಳೇ ನಡಿ ಹೊಡಿನು ಮಾತಾಡಿದ್ರೆ ಬರ ಮಾತಾಡ.
ಅಪ್ಪಣೆ ಮಹಾಪ್ರಭು. ಏನು ಆಗ್ಲಿ ಬಿಡು. ರಾಜಮಾತ ವಸ್ತಲಾದೇವಿ, ನಿಮ್ಮ ಪತಿದೇವರು ನಿಮ್ಮನ್ನು ಕಾಣಬೇಕಂತೆ. ಹೀಗೆ ಚಿತ್ತೈಸಬೇಕು, ಹೀಗೆ ಚಿತ್ತೈಸಬೇಕು, ಹೀಗೆ ಚಿತ್ತೈಸಬೇಕು.
ನಿನ್ನ ಅಕೇಲ.
बोल जरा तू जाने महबूबी, तुझ में ऐसी क्या है खूबी, एक रेशम की डोर डोर, एक रेशम की डोर डोर, तेरे चाल पे आशिक मोर मोर, तेरे जुल्फ गनी, तेरी जुल्फ गनी, एक चोर चोर घन घोर घटा मत मत मत।
ಟೀಚರ್ ಉಮ್ರಾನ್ ಫರ್ಮಾನ್ ಗುಳೇದಗುಡ್ಡ.
ಹೇ ಪ್ರಭು ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್,
क्या हुआ?
रुको जरा सबर करो.
ರಾಜಮಾತ, ನಾನು ನಿಮಗೆ ಬಂದ ತಕ್ಷಣ ಹೇಳಿದ ಹಾಡು ಯಾವುದು?
ಹ್ಮ್ ಯಾವ್ದು ಹೇಳಿದ್ರಿ?
ನಮೋ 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 ನಟರಾಜ ನಮೋ. ಈ ಹಾಡು ನಾನು ನಿಮ್ಗೆ ಹೇಳಿ.
ಮಂತ್ರಿಗಳೇ, ಇದು ನಮ್ಮ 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 ನಿಮಗೆ ಇರಲಿ, ನಮಗೆ ಲೈಲಾ ಓ ಲೈಲಾನೇ ಇರಲಿ.
ಯಾಕೆ ಬೇಡವಾ?
ಆ ಕೂದಲ ಅರ್ಥನ ಯಾರು?
ನಿಮ್ಮ ಮಹಾರಾಜರು ಪತಿದೇವರು ಹಾಗೆಲ್ಲ ಸಂಬೋಧಿಸಬಾರದು.
ಏನಂತ ಸಂಬೋಧಿಸಬೇಕು?
ಮಹಾರಾಜರು ಮಹಾರಾಜರೇ.
ಓಹ್, ಮಹಾರಾಜ ಮಹಾರಾಜ.
ಮಹಾರಾಣಿ, ವೇಳೆ ಆಯ್ತು, ಬೆಡ್ರೂಮ್ಗೆ ಹೋಗೋಣವೇ?
ಹಾ. ನನಗೀಗ ಮೂಡಿಲ್ಲ ದೇವ.
ಹೆಂಗಾರ ಮಾಡಿ ಮೂಡ್ ತಗೊಂಡ ಬಾರ ಯವ್ವ.
ಮಂತ್ರಿಗಳೇ, ಗಾದಿಗಳ ಮೇಲೆ ಹೆಗ್ಗಣಗಳು ಥಮ್ಸಪ್ ಕುಡಿದು ಹುಚ್ಚ ಬಿಟ್ಟಿದ್ದಾವೆ. ಎಲ್ಲಿಂದ ಮೂಡು ಬರಬೇಕು?
ಎಣ ನೀ ಸೀದಾ ಬೆಡ್ರೂಮ್ಗೆ ಕರೆಯಕತ್ತೇನ, ಅಂತಪುರಕ್ಕೆ ಬನ್ನಿ ಅಂತ ಐತದು.
ನನಗೆ ಶಿವಪುರ ಗೊತ್ತು, ರಾಂಪುರ ಗೊತ್ತು, ಇದ್ಯಾವುದು ಅಂತಪುರ?
ಆಯ್ತಪ್ಪ, ಮುಧೋಳ್ ತಾಲೂಕ್ದಾಗ ಬಡಿ ಬರ್ಗಿ ಅಂತಪುರ ಅಂತದಾವು, ಅಲ್ಲಿಗೆ ಹೋಗಕ್ ಹೋಗ್ಬೇಡ. ಇದು ರಾಜ ಹಾಗೂ ರಾಣಿಯರು ವಿಶ್ರಾಂತಿ ಮಾಡುವ ಸ್ಥಳಕ್ಕೆ ಅಂತಪುರ ಅಂತ ಕರೆಯುತ್ತಾರೆ.
ಮಂತ್ರಿಗಳೇ, ಈ ಕರೆಪಿಸರು ಯಾರು?
ಹೇಳಿ ಮಹಾರಾಣಿ.
ಏನ ಬೊಬ್ಬಣಿ, ಹಳೆ ಬೊಬ್ಬಣಿ ಹೆಂಗದಾವಣಿಕಿ ಪಿಂಗಾಣಿ ಪೋಕಣಿ ಆಟ ಹಚ್ಚೇನ ಗುಳೇದಗುಡ್ಡ ಬೋಗಾಣಿ.
ಅವರು ನಿಮ್ಮ ಅಮ್ಮಾಜಿ ಮಾತಾಜಿ, ಅವರಿಗೆಲ್ಲ ಬುಬ್ಣಿ ಗಿಬ್ಣಿ ಅಂತ ಸಂಬೋಧಿಸಬಾರ್ದು. ಅಮ್ಮಾಜಿ ಮಾತಾಜಿ ಅಂತ ಸಂಬೋಧಿಸಬೇಕು. ಪ್ರಹ್ಲಾದ ಕುಮಾರರೇ, ಅಮ್ಮಾಜಿ ಮಾತಾಜಿ.
ನಮ್ ನಮ್ಮ ಹೆಂಡ್ರನ್ ತೊಗೊಂಬಂದು ನಮ್ಮ ಅವ್ವನ ಪಾರ್ಟಿಗೆ ಹಚ್ಚಿದೆ. ಅದಕ್ಕೆ ಈ ಭೋಸುಡಿ ಮಕ್ಕಳು ಕಂಪ್ನಿಗೆ ಬುಕ್ ಆಗೋದು ಬೇಡ. ನಡಿ ಹೋಗುದು ಹೋಗು ನಡಿಚ ನಾನು ಬೇಡ. ಐ ಪಗಾರ ಲೆಕ್ಕ ಮಾಡ.
ಏ ಅಣ್ಣ ಕೊಡ್ತಾರೆ ಇಪ್ಪತ್ನಾಲ್ಕಕ್ಕೆ ಲೆಕ್ಕ ಮಾಡಿ ಎಲ್ಲ ಬರ್ರಿ. ಅಮ್ಮಾಜಿ ಮಾತಾಜಿ.
ಕಂದ
ಮಮ್ಮಿ,
ಆ ಕಾನ್ವೆಂಟ್ ಸ್ಕೂಲ್ದಾಗ ಓದಿರ್ತಾನೆ ನೆಪ ಪ್ರಹ್ಲಾದ. ಹ್ಞೂ ಅನ್ನು, mummy I am so hungry, please bring pint of milk ಅನ್ನು ತಂದು ಕೊಡ್ತಾಳೆ ಹೆಣ್ಮಗಳು. ಅಮ್ಮಾಜಿ ಮಾತು.
ನಾವಿಬ್ರು ಕರಿ ಮಾರುತಿ ಕರಿ ಮಾರುತಿ ಅಂತಿಗತಿ ಇರು ಮಂದಿ.
ಕಂದ, ನೀನು ಹುಟ್ಟಲೆಂದು ಏಳು ಮಕ್ಕಳ ತಾಯಿಯನ್ನು ಬೇಡಿಕೊಂಡು ತ್ರಾಸು ಪಟ್ಟು ನಿನ್ನನ್ನು ಹೇತರವೇ ಕಂದ.
ಅಮ್ಮಾಜಿ.
ಗಟ್ಟಿ ಬೇ, ಟೀ ಬುಡ್ಕೊಂಡ್ ತರ್ ಒತ್ತೈತ್ ನೋಡಿ ಅವ್ವ.
ನೀ ಬರೇ ಹೇತಿಲ್ಲವ್ವ, ಸಾರಿಸಿ ರಾಡಿನ ಎಬ್ಬಿಸಿಬಿಟ್ಟೆ.
ಇವ್ನ ಅದಕ್ಕ ಕರ್ಕೊಂಬಂದು ಯಾರ್ಯಾರು ಸಾರಿಸ್ತಾರ ಅದ್ರಾಗ ಇವನ್ ಉಳ್ಳಾಡ್ಸಕ್ ಸಾಕಪ್ಪ ನೀವು ಐತಿ ಒಂದು. ಕಂದ.
ಅಮ್ಮಾಜಿ.
ಕುಮಾರ.
ಮಾತಾಜಿ.
ನಿನಗೋಸ್ಕರ ಬಾದಾಮಿಯಿಂದ ಬಾದಾಮಿ ಹಾಲನ್ನು ತಂದಿರುವೆ. ಹಾಲಲ್ಲಿ ಹೇಲಾಕಿ ಮಿಕ್ಸ್ ಮಾಡಿ.
ಏಲಕ್ಕಿ.
ನಾನು ಒಟ್ಟ ಈ ಹಾಲು ವಲ್ಯ ವಲ್ಯ. ಅದೇನ್ರಿ ಹಾರ್ಲಿಕ್ಸ್ ಏನ್ ಬೂಸ್ಟ್ ಅದು? ಎರಡು ಸರಳ ಹೇಳ್ತಾಳ್ರಿ ಆಕಿ ಕೆಂಪಿ.
ಕ- ಕುಮಾರ.
ಅಮ್ಮಾಜಿ. ಮಾತಾಜಿ.
ಕುಡಿ ಕಂದ.
ಇಷ್ಟು ದಿನ ಎಲ್ಲಿ ಹಾಳಾಗಿ ಹೋಗಿದ್ದೇವ?
ಗುಳೇದಗುಡ ಬಿಟ್ಟು ಬ್ಯಾರೆ ಊರೇ ಯಾವ್ದೈತ್ ನನಗೆ?
ಅದು ಕರೆ ನಮ್ಮ.
ಗುಳೇದಗುಡ ಜೋಗ್ ಫಾಲ್ಸ್ ಬುಡಕ ತಪಸ್ಸಿಗೆ ಕುಳಿತಿದ್ದೆ.
ಅದು ನಿಜಾನೇ.
ಕಂದ.
ಆಧಾರ್ ಕಾರ್ಡ್ ಫ್ರೀ ಆದಾಗಿಂದ ನಿಮ್ಮನ್ನು ಬರೇ ಪುಣ್ಯಕ್ಷೇತ್ರದಾಗ ಹುಡುಕಾಡೋದಾಗಿದೆ ಅವ್ವಾಜಿ.
ಕಂದ.
ನಿನ್ನನ್ನು ಹುಡುಕಿ ಹುಡುಕಿ ನಿನ್ನ ಕಂದನಿಗೆ ತುಂಬಾ ಹೊಟ್ಟೆ ಹಸಿದಿದೆ.
ಅರಿವಾಗಿದೆ.
ಡಡನ್ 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 ಡಡನ್. ಅಮ್ಮಾಜಿ, ನನಗೆ ಈ ಹಾಲು ಸಾಕಾಗಲ್ಲಮ್ಮ.
ಕಂದ. ಮತ್ತೆ?
ನನಗೆ ಎತ್ತಿಕೊಂಡು ಹಾಲು ಕುಡಿಸಮ್ಮ.
ಮಗನೇ,
ಅಪ್ಪಾಜಿ.
ಅಮ್ಮಾಜಿ ಎತ್ತಿಕೊಂಡು ಹಾಲು ಕುಡಿಸಬೇಕೇ?
ಹೌದಪ್ಪಾಜಿ.
ಅಮ್ಮಾಜಿಗೆ ಪುರ್ಸತೇ ಇಲ್ಲ.
ಅದಕ್ಕಾಗಿ.
ಅಪ್ಪಂದು ಗಿಂದಲ್ದ ಕುಡಿತನ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿ?